ಅದು ರೀ ಅಕ್ಕೋರೆ ಬಟ್ಟೆ ಹೋಗ್ಯಾವು.
ಎಲ್ರಪ್ಪ ಒಗಿಬೇಕ್ರಿ, ಏನ ಬಕ್ಕುಳವರಿ ಬಟ್ಟಿ. ಅದೇ ನಮ್ಮ ನಾದ್ನಿ ಅದ ಖರೆ, ಒಂದು ಏನು ಕೆಲಸ ಮಾಡಲ್ಲ ಏನಿಲ್ಲ, ಹಂಗೆ ಕೂಡ್ತದ. ನಾನೇ ಮಾಡ್ಬೇಕ್ರಿ ಎಲ್ಲ.
ನೀವು ಹೇಳ್ಬೇಕ್ರಿ, ಬೈದ್ ಹೇಳ್ಬೇಕು ಮಾಡಂತೇಳಿ.
ಏನು ಹೇಳ್ರಿ, ಎಲ್ಲ ಭಾಳ ಹೈರಾಣ ಅದ ನೋಡ್ರಿ. ಎಲ್ಲರೂ ಅಕ್ಕಿನಂಗೆ ಮಾತಾಡ್ತಾರ. ನನ್ನ ಮಾತು ಯಾರು ಕೇಳ್ಬೇಕ್ರಿ? ಕೇಳಲ್ರಿ ಅವ್ರು ಯಾರು.
ನಿಮ್ ಗಂಡ ಹೇಳ್ಬೇಕ್ರಿ, ಅಣ್ಣವ್ರಿಗೆ ಹೇಳ್ಬೇಕು ಅಂದ್ರೆ ಇದು ಮಾಡ್ತಾರ ಸ್ವಲ್ಪ.
ಬೇರೆ ಹೇಳ್ಬೇಕ್ರಪ್ಪ, ಏನು ಮಾಡೋದ್ರಿ, ಹಂಗೆ ಮಾಡ್ಕೊತ ಹೋಗೋದು ನೋಡ್ರಿ. ಯಾರು ಭೀ ಮಾಡಲ್ರಿ ಅದು. ಅದ ಅತ್ತಿ ಭೀ ಅದ ಹಂಗೆ ಅದ, ನಾದ್ನಿ ಅದ ಹಂಗೆ ಅದ. ಯಾರು ಮಾಡ್ಲ ಮಾಡಲ್ಲ ಏನಿಲ್ಲ, ಹಂಗೆ ಇರ್ತದ.
ಅಡಿಗೆದವ್ರಿ ಮಾಡ್ತಾಳ ಇಲ್ರಿ?
ಅಡಿಗೆ ಎಲ್ಲಿ ಮಾಡ್ತಾಳ್ರಿ ಆಕಿ? ಕಮ್ಮಗ ತಿಂತಾಳ ಹೋತಾಳ್ರಿ. ಅಡಿಗೆ ಎಲ್ಲ ನಾನೇ ಮಾಡಿ ಇಡಬೇಕು. ಬರೇ ಅದು ತಿನ್ನೋದ್ರೆ ಸುಖ ಸುಮ್ಮನೆ ಏನ್ರಿ, ಅದನ್ನು ತಿನ್ನಲ್ಲ ಏನಿಲ್ಲ.
ನಂಗೆ ಮುಂಜಾನೆ ಅಂದಳು ರೊಟ್ಟಿ ಬೆಳೆಯೋದರಿ ಅಂತ ಹೇಳಿ.
ಎಲ್ಲಿ ರೊಟ್ಟಿ ಮಾಡ್ತಾಳ್ರಿ ಈಕಿಗೆ? ರೊಟ್ಟಿ ಮಾಡೋದು ನೋಡ್ತೀರಿ, ಏನ್ ನೋಡ್ತೀರಿ ಈಕಿಂದು? ಒಂದ್ ರೊಟ್ಟಿ ಮಾಡ್ಲಿಕತ್ತಳಂದ್ರ ಮುದ್ದಿ ಮಾಡ್ದಂಗ ಕಡುಬು ಮಾಡ್ದಂಗ ಮಾಡ್ಬಿಡ್ತಾಳ. ಅದೇನ್ ಹಿಟ್ಟು ಪೂರ ಚಲ್ಲಿ ತಳಗೆಲ್ಲ ಬಿದ್ದಿರ್ತದ ನೋಡ್ರಿ.
ನಮ್ಮ ಅತ್ತಿಗೆ ಹೇಳಿಗತ್ತಳು, ಯಾ ರೊಟ್ಟಿ ಮಾಡ್ದ ನೋಡು, ಹಂಗ ಅದು ಪಣಿಗೆ ಮಾಡ್ದ ನೋಡು ಅಂತ ಹೇಳಿ. ಅದಕ್ಕೆ ಅಂತೀನಿ.
ಏನ್ ಪಲ್ಯ ಮಾಡ್ಯಾಡ್ರಿ? ಏನು ಪಲ್ಯ ಮಾಡಿಲ್ಲನೆಲ್ಲ. ಪಲ್ಯ ಮಾಡಿದಳಂದ್ರ ಖಾರ ಉಪ್ಪ ಉಪ್ಪೇ ಹಾಕಲ್ರಿ ಈಕಿ. ಒಟ್ಟು ಅಡಿಗೆಗೆ ಉಪ್ಪು ಹಾಕಲ್ರಿ. ಅಂತ ಅಡಿಗೆ ಮಾಡ್ತಾಳ್ರಿ, ಯಾರು ತಿಂತಾರ್ರಿ? ಯಾರು ತಿನ್ನಲ್ಲ. ಮತ್ ನನಗೆ ಬರ್ತಾರ, ಏ ನೀ ಅಡಿಗೆ ಮಾಡ್, ನೀ ಅಡಿಗೆ ಮಾಡಂತ.
ಬಟ್ಟೆರೆ ಹೊಲಿಕ್ ಹಚ್ಬೇಕ್ರಿ, ಅದನ್ನು ಮಾಡಲ್ಲ.
ಒಗಿ ಒಗಲಿ ಕಳಸ್ದ್ರು ನೋಡ್ರಿ, ಬಟ್ಟಿನೇ ಸ್ವಚ್ಛ ಹೋಗ್ಯಲ್ರಿ ಒಟ್ಟ. ಹ್ಯಾಂಗ್ ಇದ್ದದ್ ಹಂಗೆ. ಸಾಬೂನರ ದಿನ ಒಂದೊಂದ್ ಸಾಬೂನ್ ಕಲಸ್ ಖಲಾಸ್ ಮಾಡ್ತಾಳ. ಅವ್ರಂದ್ರ ತಂದು ಕೊಡಲ್ಲ ಜಲ್ದಿ ಮನ್ಯಾಗಿದ್ದವ್ರನು.
ಅಂದ್ರೆ ಚಮ್ಮಕ್ ಚಲೋ ಆಗ್ಯಾಳ ಅಂದ್ರಿ.
ಏನ್ ಬೇಕಂತಾನೆ ಮಾಡ್ತಾಳೋ ಏನು ಎದಕ್ ಮಾಡ್ತಾಳೋ ಗೊತ್ತಿಲ್ರಿ. ಏನ್ ಬೇಕಂತಾನೆ ಚಮ್ಮಕ್ ಚಲೋ ಆತಾಳೋ, ಏನು ಕೆಲಸ ಮಾಡಬಾರ್ದಂತೆ ಮನಸ್ಸದನೋ ಗೊತ್ತಾಗಲ್ಲ ಅದ್ರಕ್ಕೆ.
ಇನ್ನು ನಿಮ್ಮ ಪಾರಗಳಿಗೆ ಬೈಲಿಗತ್ತಿಳಲ್ರಿ, ಎಷ್ಟು ಜೋರ್ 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 ಪಾರಗಳಿಗೆ ಏನ್ ಮಾಡಿ ಚಿಕ್ಕೋಳು.
ಹೌದ್ರಿ, ಅವು ಚುಕ್ಕೋಳಿಗೆ ಅಂದ್ರೆ ಸೇರಲ್ರಿ ಒಟ್ಟ. ಚುಕ್ಕೋಳಿಗೆ ಹೊಡೆಯೋದು ಬಡಿಯೋದು ಬೈಯೋದು, ಕುಂತರ್ನು ಬೈತಾಳ್ರಿ, ನಿಂತರ್ನು ಬೈತಾಳ. ಸಾಕಾಗ್ಯದ ನೋಡ್ರಿ ನನಗರ ಆಕಿನ ಕಾಲಾಗ.
ಕ್ಯಾರಿ ಬ್ಯಾಗ್ ಒಳಗೆ ಏನೋ ತೊಗೊಂಬಂದ್ರಲ್ರಿ, ಏನ್ ಬಜಿ ತಂದ್ರ ಏನು?
ಬಜ್ಜಿ ತ ಏನೇನ್ರಿ ದಿನ ಒಂದೊಂದ್ ತಿಂತಾಳ್ರಿ ಆಕಿ. ಯಾರ್ ನೋಡ್ಬೇಕ್ರಿ? ಅವ್ರ ಅವ್ವ ಮಗಳು ಒಂದೇ ಅದಾರ್ರಿ ಅವರು.
ಗುಣ ಆಯ್ತು ನೋಡ್ರಿ ಅವ್ವ, ನಂಗೆ ನಾದ್ನಿದರಿಲ್ಲ ನೆಗೆಡದರಿಲ್ಲ.
ಹೌದ್ರಿ, ನೀವೇ ಪುಣ್ಯ ಮಾಡಿರಿ. ನಾದ್ನಿನೂ ಇಲ್ಲ ನೆಗಣಿನೂ ಇಲ್ಲ. ನಮ್ ನಾದ್ನಿ ಹಳರಿ, ಏನ್ ಮಾಡ್ಬೇಕು ಆಯ್ತು. ನಮ್ ಮಕ್ಕಳು ನೋಡ್ರಿ, ಅಕ್ಕಿನ ಬ್ಯಾಗಿಗೆ ನೋಡ್ತಿರ್ತಾವ ನೋಡ್ರಿ. ಬರೇ ದಿನ ಒಂದೊಂದ್ ತರ್ತಾಳ್ರಿ, ತಿಂತಾರ್ರಿ ಗಪ್ ಚುಪ್ಲೇನಿ. ಆಯ್ತ್, ನನ್ ಮಕ್ಕಳು ಎದುರೇ ಕೂಡ್ತಾರ ಖರೆ, ಒಂದೇನು ಕೊಡಲ್ಲ. ಗಪ್ಪಾಗಿ ನಡ್ರ ಹೊರಗ್ ನಡ್ರ ಹೊರಗ್ ನಡ್ರ ಅಂತ.
ಆಯ್ತಾಯ್ತು, ಇರ್ಲಿ ತೋರಿ, ಬಟ್ಟೆ ಹಾಕೊಂಡು ಹೋಗೋ. ಮತ್ ಮತ್ತೆ ಏನ್ ಮೇಡಮ್, ನಿಮ್ ಟೈಮ್ ಆತು ಮತ್.
ಹೌದ್ರಿ ಕೊರೆ, ನಡ್ರಿ ಮಾತ. ಇಟೋತನ ಆಯ್ತು, ಯಾರ ಸಂಗಟ್ ಮಾತಾಡ್ಕೊ ಕುಂತಾಳಕ್ಕಿ ಅಂತಾರ. ನಡ್ರಿ ಹೋಗಮ್ರಿ, ನಡ್ರಿ. ಹೊಸ ಮಂದಿ ಹೋಗಿ ಕೂಡ್ತೀವ್ರಿ ಅಲ್ಲಿ.